ನಮಸ್ತೆ karnataka One Point ಟಿವಿಗೆ ಸ್ವಾಗತ. ಪ್ರಪಂಚದಲ್ಲಿ tesla, ಮರ್ಸಿಡೀಸ್, ಜಿಎಂ, ಬಿವೈಡಿ ಅಂತಹ ಸ್ವಯಂ ಚಾಲಿತ ಕಾರುಗಳು ಈಗಾಗಲೇ ಪ್ರಸಿದ್ಧಿಯಾಗಿದೆ. ಆದರೆ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ವಯಂ ಚಾಲಿತ car ಸಂಚರಿಸಿದೆ. ಅದರಲ್ಲೂ ಬೆಂಗಳೂರು ಮೂಲದ ಮೈನಸ್ ಝೀರೋ ಸ್ಟಾರ್ಟ್ಅಪ್ ಕಂಪನಿ ಮೊದಲ ai ಆಧಾರಿತ ಸ್ವಯಂ ಚಾಲಿತ car ಅಭಿವೃದ್ಧಿಪಡಿಸಿರುವುದು ಇನ್ನೂ ವಿಶೇಷ. ಹೌದು, ಇಷ್ಟು ದಿನ ದೇಶದಲ್ಲಿ ಸ್ವಯಂ ಚಾಲಿತ ಕಾರುಗಳ ಸಂಚಾರ ಇರಲಿಲ್ಲ. ಕೇವಲ ಎಲಾನ್ ಮಸ್ಕ್ರ tesla ಕಾರಿನ ವಿಡಿಯೋ ನೋಡೋದೇ ಆಗಿತ್ತು. ಆದ್ರೆ ದೇಶದಲ್ಲೇ ಮೊದಲ ಬಾರಿಗೆ ನಮ್ಮ ರಾಜ್ಯದಲ್ಲಿ ಆಟೋ ಪೈಲಟ್ car ಸಿದ್ಧವಾಗಿದೆ. ಇನ್ನು ಬೆಂಗಳೂರಿನ ರಸ್ತೆಯಲ್ಲಿ ಇದರ ಪ್ರಾಯೋಗಿಕ ಸಂಚಾರವನ್ನ ನಡೆಸಿರುವುದಾಗಿ ಕಂಪನಿ ತನ್ನ ಎಕ್ಸ್ ಖಾತೆ ಮೂಲಕ ತಿಳಿಸಿದೆ. ಭಾರತದ ರಸ್ತೆ ಸಂಚಾರಕ್ಕೆ ಅನುಗುಣವಾಗಿ ಈ ಕಾರನ್ನ ಅಭಿವೃದ್ಧಿಪಡಿಸಲಾಗಿದೆ. ಸ್ವಯಂ ಚಾಲಿತ car ಒನ್ವೇಯಲ್ಲಿ ಎದುರಾಗುವ ವಾಹನಗಳನ್ನ ಸಲೀಸಾಗಿ ಗುರುತಿಸುತ್ತೆ. ಎದುರಿನವರು ಒಮ್ಮೆಲೆ ಬ್ರೇಕ್ ಹಾಕಿದಾಗ ಅದನ್ನು ಕೂಡ ತಕ್ಷಣ ಗಮನಿಸಿ ತನ್ನ ಸ್ಪೀಡನ್ನ ಕಡಿಮೆ ಮಾಡಿ ಮತ್ತೆ ಮುಂದೆ ಸಾಗುತ್ತೆ. ಅಕ್ಕಪಕ್ಕ ಹಿಂದೆ ಮುಂದೆ ಬರುವ ಎಲ್ಲಾ car, ಬೈಕು, ಪಾದಚಾರಿಗಳನ್ನ ಗುರುತಿಸಿಕೊಂಡು ಅದಕ್ಕೆ ಅನುಗುಣವಾಗಿ ಚಾಲನೆ ಆಗುವ ವ್ಯವಸ್ಥೆ ಒಳಗೊಂಡಿದೆ. ಅಲ್ಲದೆ ಈ car ಒನ್ ವೇಯಲ್ಲಿ ಎದುರಾಗುವ ವಾಹನವನ್ನ ಗಮನಿಸಿ ತಕ್ಷಣವೇ ಬ್ರೇಕ್ ಹಾಕುವ ಸಾಮರ್ಥ್ಯ ಹೊಂದಿದೆ ಎಂದು ಮೈನಸ್ ಝೀರೋ ಕಂಪನಿಯು ತನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಮಾಹಿತಿ ಹಂಚಿಕೊಂಡಿದೆ. ಈ ಹಿಂದೆ ದೇಶದ ಮೊದಲ ಚಾಲಕರಹಿತ ಇನ್ ಕ್ಯಾಂಪಸ್ ವಾಹನವನ್ನ ಪ್ರದರ್ಶಿಸಿದ್ದಕ್ಕಾಗಿ ಹೆಸರುವಾಸಿಯಾಗಿದ್ದ ಕಂಪನಿಯು ಭಾರತದ ರಸ್ತೆ ಸಂಚಾರ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಆಟೋ ಪೈಲಟ್ ಪ್ಲಾಟ್ಫಾರ್ಮ್ನಲ್ಲಿ ಗಮನಾರ್ಹ ಪ್ರಗತಿಯನ್ನ ಸಾಧಿಸುತ್ತಿದೆ. ಜೊತೆಗೆ ಈಗಾಗಲೇ ಸಂಪೂರ್ಣ ಸ್ವಯಂಚಾಲಿತ ಕಾರಿನ ಯಶಸ್ವಿ ಪ್ರಾಯೋಗಿಕ ಸಂಚಾರವನ್ನ ನಡೆಸಿದೆ. ಇನ್ನು ಮೈನಸ್ ಝೀರೋ ಕಂಪನಿಯ ಸಹ ಸಂಸ್ಥಾಪಕ ಗುರುಸಿಮ್ರನ್ ಕಲ್ರಾ ಅವರು ಎಕ್ಸ್ ಖಾತೆಯಲ್ಲಿ ಸ್ವಯಂಚಾಲಿತ ಕಾರಿನ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. 3.5 ನಿಮಿಷದ ವಿಡಿಯೋದಲ್ಲಿ car ಡಿವೈಡರ್ ಇಲ್ಲದೇ ಇರುವ ರಸ್ತೆಯಲ್ಲೂ ಮುಂದಿನ ವಾಹನ ಮತ್ತು ಎದುರಿನಿಂದ ಬರುವ ವಾಹನಗಳನ್ನ ಗುರುತಿಸುವುದನ್ನ ನೋಡಬಹುದು. ಎದುರಿಗಿರುವ car ಬ್ರೇಕ್ ಹಾಕಿದಾಗ ಈ ಚಾಲಕರಹಿತ car ಕೂಡ ತನ್ನ ವೇಗವನ್ನ ಕಡಿಮೆ ಮಾಡ್ತಾ ಮುಂದೆ ಸಾಗುತ್ತೆ ಹಾಗೂ ಅಕ್ಕಪಕ್ಕ ಬರುವ ವಾಹನಗಳನ್ನ ಸಹ ಗುರುತಿಸಿ car ಚಾಲನೆ ಆಗುವುದನ್ನ ವಿಡಿಯೋದಲ್ಲಿ ಕಾಣಬಹುದಾಗಿದೆ. ಇಷ್ಟೆಲ್ಲ ಪ್ರಗತಿಗಳ ಹೊರತಾಗಿಯೂ ಮೈನಸ್ ಝೀರೋ ಸಂಪೂರ್ಣ ಸ್ವಾಯತ್ತ ಚಾಲಕರಹಿತ ಮಾರುಕಟ್ಟೆಯಲ್ಲಿ ಗುರಿಯಾಗಿಸಿಕೊಂಡಿಲ್ಲ. ಅಲ್ಲದೆ ಸ್ವಯಂ ಚಾಲಿತ ವಾಹನಗಳಿಗೆ ಭಾರತದಲ್ಲಿ ಪ್ರಸ್ತುತ ಯಾವುದೇ ನಿಯಮಗಳಿಲ್ಲ. ಅಲ್ಲದೆ ದೇಶದಲ್ಲಿ ai ಆಧಾರಿತ ಕಾರುಗಳ ಸಂಚಾರ ಸುಲಭ ಅಲ್ಲ. ಹೀಗಾಗಿ ಚಾಲಕನನ್ನ ಸಂಪೂರ್ಣವಾಗಿ ಬದಲಾಯಿಸುವ ಹೊರತು ಚಾಲಕನ ಸಹಾಯಕ್ಕೆ ಅಗತ್ಯವಿರುವ ತಂತ್ರಜ್ಞಾನ ಅಭಿವೃದ್ಧಿಪಡಿಸುವತ್ತ ಗಮನ ಹರಿಸ್ತಾ ಇದ್ದೇವೆ ಎಂದು ಕಂಪನಿ ತಿಳಿಸಿದೆ.
ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೈನಸ್ ಝೀರೋ ಸ್ಟಾರ್ಟ್ಅಪ್ ಕಂಪನಿಯ ai ಆಧಾರಿತ ಚಾಲಕ ರಹಿತ ಕಾರಿನ ಪ್ರಾಯೋಗಿಕ ಸಂಚಾರ ಯಶಸ್ವಿಯಾಗಿರುವುದು ಖುಷಿಯ ಸಂಗತಿ. ಆದರೆ ಭಾರತದ ರಸ್ತೆಗಳ ಸಂಚಾರಕ್ಕೆ ಅನುಗುಣವಾಗಿ ಆಧಾರಿತ ಸ್ವಯಂ ಚಾಲಿತ ಕಾರುಗಳ ಚಾಲನೆ ಸುಲಭ ಆಗಿಲ್ಲ. ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಹೋಲಿಸಿದ್ರೆ ಭಾರತದ ಸಂಚಾರ ಸ್ಥಿತಿಗತಿ ಭಿನ್ನ ಆಗಿದೆ. ಹೀಗಾಗಿ ಇಲ್ಲಿಯವರೆಗೂ ಸ್ವಯಂಚಾಲಿತ ಕಾರುಗಳು ಭಾರತದಲ್ಲಿಲ್ಲ. ಮೈನಸ್ ಝೀರೋ ಅಂತಹ ಕಂಪನಿಯು ಇದನ್ನ ಅಭಿವೃದ್ಧಿಪಡಿಸ್ತಾ ಇರುವುದು ವಾಹನ ಮಾರುಕಟ್ಟೆಯಲ್ಲಿ ಮುಂದೆ ಹೊಸ ಸಂಚಲನವನ್ನ ಮೂಡಿಸಬಹುದು. ಇದಿಷ್ಟು ಮೈನಸ್ ಝೀರೋ ಭಾರತದಲ್ಲಿ ಎಂಡ್ ಟು ಎಂಡ್ ಆಟೋ ಪೈಲಟ್ ವ್ಯವಸ್ಥೆಯನ್ನ ಪರಿಚಯಿಸಿದ ಕುರಿತು ವರದಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಸಿಗ್ತೇವೆ. ಇದು One Point TV.